ಒಮ್ಮೆ ಹಿಂಗೊಮ್ಮೆ ಹಿಂಗೊಮ್ಮೆ ಅಡ್ಡಾಡತಾನ ನೋಡಲ್ಲಿ. ಅದು.
ಹೌದಲ್ಲ.
ಎರಡು ನಾಲ್ಕೈದು ಸಲ ಆತು ಈಗ ಅಡ್ಡಾಡತ್ತ ಬರೀ ಹೊಳೆ ಬಳ್ಳಿ.
ಯಾರಪ್ಪ ನೀನು ಅನ್ಬೇಕಿಲ್ಲ ನೀನು. ಕೇಳ್ತೀನಿ ಬಾ, ಯಾರದ್ರ ಕೇಳ್ತೀನಿ ನಾನು.
ನೋಡ್ರಲ್ಲಿ, ಪೈಪುನು ಇದು ಮಾಡಿಲ್ಲ.
ಯಾರದ್ರ ಅಂತಂದು ಕೇಳ್ತೀನಿ. ಏ, ಎಲ್ಲಿ ಹೊಂಟಿ? ಯಾರು ನೀನ?
ನೀ ಕೆಳಗಾರ ಹೋಗಿ ಹೇಳ mummy.
Welcome back to my channel. ಬನ್ನಿ, ಇವತ್ತಿನದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ. ಚೌಳಿ ಕಪ್ಪಲೆ ಭಾಳ ಐತಿ ನೋಡ್ರಿಪ್ಪ, ಬಿಸಿ ಮಾಡ್ಬಿಡೋದ್ನ. ಚೌಳಿ ಕಪ್ಪಲೆ ಭಾಳ ಐತಿ. ನೀನು ರಾತ್ರಿದ ಅಡುಗೆ ಮಾಡಕತ್ತಾರಿಪ್ಪ. ನಾನು ಮಾರ್ಕೆಟ್ ಹೋಗೋದೈತ್ರಿ, ಮಾರ್ಕೆಟ್ಗೆ ಹೋಗ್ಬೇಕ್ರಿ ಒಂದು ಸ್ವಲ್ಪ. ಅರ್ಷಿಯ ಸ್ಕೂಲಿಗೆ ಹೋದ್ಲು. ಹೋಗಿ ಬರ್ರಿ ಯಾರಿಪ್ಪ. ನಾನು ಅಮ್ಮ ನಾನು ಹೋಗ್ತೀವಿ. ಆರಿಫ ಒಂದು ಓದಕ್ಕೆ ಹೋಗೋದೈತ್ರಿ ಈಗ ಆಮೇಲೆ, ಹಂಗಾಗಿ ಬರಂಗಿಲ್ಲ ರೀ.
ಅದು ಐತಿಲ್ಲ ದೋಟ.
ಹೌದನ? ಹಾಂ ಹಾಂ, ಇರ್ತ ಮನ್ಯಾಗ ಕೆಲಸ ಆಕೈತೆ.
ಹಾಂ.
ಹೌದಿಲ್ಲ?
ಬಾಂಡ್ಯದೆಲ್ಲ ಒಯ್ತೀನಿ ತಗೋ.
ಹ್ಞೂ, ಹೋಗಿ ಬರಲ್ಲ ನಾನು?
ಹಾಂ.
ಹೋಗನ್ರಿಮ್ಮ.
ಹ್ಞೂ, ಹೋಗೋಣ ನೋಡಿ ಬೇ. ನಡಿ ಹೇಳ ಇವಂಗ.
ಅಣ್ಣಾರಿಗೆ ಹೇಳ್ರಿ.
ಹೇಳ.
ಏನು ಮಮ್ಮಿ, ಮತ್ತೆ ನೀವು ಕಲೆಕ್ಷನ್?
ಹಾಂ, ನೀವು ಕಲೆಕ್ಷನ್ ಮಾ.
ಹ್ಞೂ.
ಕಲರ್ ಸೀರೆ.
ಇವೆಲ್ಲ ಖಾಲಿ ಆಗಿದ್ಮೇಲೆ ಕೇಳಿದ್ರಮ್ಮ ಎಲ್ಲರ, ನಮ್ಗಿನ್ನೂ 6 ಬೇಕಾಗಿತ್ರಿ, 5 ಬೇಕಾಗಿತ್ರಿ ಅಂತ ಹೇಳಂದ.
ಹ್ಞೂ. ತಂದೆ ನೋಡುವ, ಯಾರ್ಯಾರು ಬೇಕು
Deepavali special,
ಹಾಂ
ಎಲ್ಲಾರು ತಗೋರಿ ಲಘು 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 ಲಘು.
Deepavali special collection.
ಹಾಂ, ದೀಪಾವಳಿ ಕಲೆಕ್ಷನ್ ನೋಡಿ ಅಷ್ಟು.
ಹ್ಞೂ.
ಅದ್ರೊಳಗೆ ಅನ್ಮವು ಅವು ಎರಡು ಬೇರೆ ಅದಾವ ನೋಡ್ರಿ.
ಅಲ್ಲ. ಹ್ಞೂ ಹ್ಞೂ.
ಇವು ಎಷ್ಟು ಕಲರ್ ಅದಾವ. ಏ, ಇದ್ರಾಗಿಂದ ತವಾರ್ಷಿ ಅದು.
ಇವು ಟಿಸು ಸೀರೆ.
ಇವು ಟಿಸು ಸೀರೆ ನೋಡರಿಪ್ಪ ಇವು.
ಹಾಂ.
ಇವು ಟಿಸು ಸೀರೆ ಒಳಗನ ಕೇಳಿಟ್ರಲ್ಲ ಇವನ್ನ.
ಮಸ್ತ್ ಕಲರ್ ಕಲರ್ ಅದ ನೋಡಿ.
ಅದೇ ನೋಡ್ರಿ, ಶೈನಿಂಗ್ ಹಂಗದಾವ ಸೀರೆ.
ಫುಲ್ ಶೈನಿಂಗ್ ಅದಾವಲ್ಲ ಮತ್ತು.
ಭಾರಿ ಶೈನಿಂಗ್ ಅದಾವ.
ಹಾಂ, ಮೆತ್ತಗನ ಹಂಗದ ಇವು, ಉಬ್ಬಿನಿಲ್ಲ ಅಂತ ಸೀರೆ ಅಲ್ಲಮ್ಮ ಇವು. ಮಸ್ತ್ ನೋಡಿದ್ರ ಕಲರ್ ನೋಡವು.
ಶೈನಿಂಗ್ ಅದಾವ ನೋಡಿ.
ಗೋಲ್ಡನ್ ಕಲರ್ ಒಳಗೆ ಜಾಸ್ತಿ ಕೇಳ್ತಿರ್ತಾರ, ಹಂಗಾಗಿ ಗೋಲ್ಡನ್ ಕಲರ್ ಜಾಸ್ತಿ ಹಾಕೊಂಬಂದಿ ನಾನು.
ಇದು ಜಾಂಬ್ಲಿ ಕಲರ್ ಐತೆ ನೋಡಿ.
ಹಾಂ, ಇದು ಪರ್ಪಲ್ ಕಲರ್ ಇವು.
ಎಷ್ಟು ತೊಗೊಂಬಂದಿರಿ?
ಇವು ಟಿಸು ಸೀರೆ.
ಅದ್ರೊಳಗೆ ಇವು.
ಹಾಂ, ಒಂದು ಸೆಟ್.
ಹ್ಞೂ, ಮತ್ತೆ ತೊಗೊಂಬಂದು ಎಲ್ಲ ಖಾಲಿ ಆದ್ವಲ್ಲ ಅವು. ಅದೇ ನೋಡಿ,
ಹ್ಞೂ.
ಇವು ಬನಾರಸ್ ಮಡಿ ನೋಡುವ, ಬನಾರಸ್ ಮಡಿ ಇವು.
ಇವು ಬನಾರಸ್ ಮಡಿ ನೋಡಿ, ಫುಲ್ ಸಸ್ತಾದೊಳಗೆ ಅದಾವ ನೋಡ್ರಿ ಇವು. ಯಾರಿಗೆ ಬೇಕಂತ ಹೇಳ್ತೀರಿ ಹೇಳ್ರಿ.
ತವ ಇವು.
ಹ್ಞೂ, ಇದ್ರೊಳಗೆ ನೋಡ್ರಿ ಕಲರ್ ಎಷ್ಟು ಕಲರ್ ಅದ ನೋಡ್ರಿ ಇವು. ಭಾರಿ ಚಂದ ಅದಾವ ಇವು, ಮತ್ತು ಕ್ವಾಲಿಟಿನೂ ಅಷ್ಟು ಮಸ್ತಾಗಿನ ಅದಾವ ಇವು.
ಐ, ಬೂದಿ ಕಲರ್ ಬಂತಲ್ಲ.
ಗ್ರೇ ಕಲರ್ ನೋಡ್ರಿ
ಹ್ಞೂ
ಇದು. ನೋಡ್ರಿ, ಇದು ಎಷ್ಟು ಚಂದ ನೋಡ್ರಿ ಅದೇ. ಇದು ಒಂದು ಐತೆ ಗ್ರೇ ಕಲರ್.
ಹ್ಞೂ.
ಇಷ್ಟು ಕಲರ್ ಅದ ನೋಡಿ ಇವು.
ಹಂಗ
ಹ್ಞೂ.
ಹಾಂ, ಅಮ್ಮ ಇಷ್ಟು ಕಲರ್ ತಗೊಂಡಾರಿ ಇವತ್ತು.
ಕಲರ್ ಅದಾವ ನೋಡಿ.
ದೇವ್ರ ಹೆಸರು ತಗೊಂಡು ಎಲ್ಲ ಹೊಕ್ಕ ತಗೋ ಅಂತ ಹೇಳಂದ್ರಿ.
ಬಿ ಫಾತ್ಮ ಅದಾವ ಬಿಡ್ಬೇ, ಸಿದ್ದಪ್ಪದ ಬಿ ಫಾತ್ಮ.
ಇವೆಲ್ಲ ಇದ್ರು ನೋಡ್ರಿ, ಇವು ಟಿಸಿ ಸೀರೆನ ರೀ ಇವು.
ಹ್ಞೂ.
ಕಟ್ರಿ ಅದಲ್ರಿ ಇಂಥದ್ರೊಳಗ ರೀ. ಅದೇ ರೀ, ಎಷ್ಟು ಮೆತ್ತಗದ ನೋಡ್ರಿ ಇವು ಸೀರೆ.
ಇವು ನೋಡ್ರಿ.
ಮತ್ತೆ ಇಂಥವು ತೊಗೊಂಬಂದ್ರೆ?
ಹಾಂ, ಈಗ ದೀಪಾವಳಿ ಐತಲ್ಲಮ್ಮ,
ಮತ್ತೆ ತಂದೀವಿ ಅದಕ್ಕೆ
ಹ್ಞೂ.
ದೀಪಾವಳಿಗೆ ಮಸ್ತ್ ಅದಾವ ರೀ ಇವು ಸೀರೆ ಇವು.
ಬೇಕಾಗ್ತಾವೆ ದೀಪಾವಳಿಗೆ. ಹೌದಾ?
ಎಷ್ಟು ಮತ್ತೊಂದು 10 ತೊಗೊಂಬಂದ್ರೆ?
ಇಲ್ಲ, ಕಡಿಮೆ ಅದಾವ.
ಹ್ಞೂ, 20. 5.
ಹಾಂ, ಅದೇ ನೋಡ್ರಿ ಸೀರೆ ಇದು ಹೆಂಗೈತಿ ಅದೇ.
ಹ್ಞೂ.
ನೋಡು.
ರೇಷ್ಮೆದು ರೇಷ್ಮೆದು ಇದ್ದಂಗೆ ಐತೆ ನೋಡ್ರಿ.
ನೋಡ್ರಿ.
ಎಲ್ಲದಕ್ಕೆ ಬರೀ ರೇಷ್ಮೆದು ಅಂತ ಹೇಳ್ರಿ ನೀವು ಅಂತಾರ.
ಹೆಂಗದ?
ಅದೇ ಇವು ಅಜ್ಜಿ ಸೀರೆ ತಂದ ನೋಡು.
ಮಸ್ತ್
ಹ್ಞೂ.
ಹೌದವ.
ಅಜ್ಜಿ ಸೀರೆ ಎಲ್ಲ ಖಾಲಿ ಆಗಿದ್ದು ರೀ.
ಖಾಲಿ ಆಗಿದ್ದು ಅದಾವ.
ಹ್ಞೂ.
ಅಜ್ಜಿ ಸೀರೆ ನೋಡು.
ಸೇಮ್ ಕಲರ.
ಎರಡು ಸೇಮ್ ಕಲರ್ ಅದಾವ.
ಸೇಮ್ ಕಲರ್ ಕೇಳಿದ್ರು.
ಹಾಂ.
ಹಸಿರು ಬೇಕಂತ ಹೇಳಂದ. ಅದಕ್ಕೆ ಇದು ಹಸಿರು ನೋಡಿ.
ಇದು ಒಂದು ಕಲರ್ ಬೇರೆ ಐತ್ರಿ.
ಹ್ಞೂ, ಪ್ಲೇನ್ ಕಲರ್ ಐತೆ ನೋಡಿ ಇದು.
ಹಸಿರು ಪ್ಲೇನ್ ಇದು ಒಂದು.
ಪ್ಲೇನ್ ಐತಿ ನೋಡದು.
ಬಾರ್ಡ್ರ್ ನೋಡಿ ಹೆಂಗೆ ಹೊಳ್ಯಾತೈತಿ.
ಹ್ಞೂ, ಹೊಳ್ಯಾಕತ್ತೈತಿ. ನೀಲಿ ಬಾಡಾಗ ನೀಲಿ ಸೆರಗ. ಇಷ್ಟ ಅನ್ಬೇ ಅವು ತಗೊಂಡಿದ್ದು.
ನಾಲ್ಕೇನ ಐದು ತೊಗೊಂಡೈತಿ ಅವನು, ನಾಲ್ಕು ಸೀರೆ ಅಂತ ತೊಗೊಂಡೈತಿ ಅವನ್ನ.
ಇಲ್ಲಿ ನೋಡು, ಮೂರು ಅದಾವ.
ಮೂರು ಅದಾವ ಈಗ.
ಹೌದನ್ರಿ?
ಹ್ಞೂ, ಮೂರು ಅದಾವ ಇವು.
ಹಾಂ, ಇದ್ರ ಬೇಕು ನೋಡ್ರಿ ಹಂಗಾರೆ. ಇದು
ಇದು ನೋಡ್ಬೇ, ಇದು ರೇಷ್ಮೆದು ಇದು.
ಇದು ರೇಷ್ಮೆ ಸೀರೆ ನೋಡೋದು.
ಯಾವುದು?
ಒಂದು ತೊಗೊಂಬಂದೆ ನಾನು, ಇರಲಿ ಅಂತ ಹೇಳಂದ.
ರೇಷ್ಮೆ ಸೀರೆ ಇದು.
ಅದೇ.
ಅಯ್ಯೋ, ಭಾರಿ ಐತಲ್ಲ ಮಮ್ಮಿ, ಫುಲ್ ಶೈನಿಂಗ್.
ನೋಡಿ ಹೆಂಗೈತೆ ನೋಡಿ ಸೀರೆ ಇದು.
ಹೌದಾ?
ಅದೇ ಅದೇನ.
ದೊಡ್ಡದೈತಿಲ್ಲ ಅದು ಸೀರೆ.
ಇದು ಸೆರಗನ ನೋಡಿದ್ದು, ಸೆರಗನ ಇದು.
ಹ್ಞೂ ಹ್ಞೂ
ಹೌದು, ಸೆರಗದ.
ಹ್ಞೂ.
ಇದು ಬ್ಲೌಸ್ ನೋಡಿದು.
ಬ್ಲೌಸ್ ಇಂಥದ್ದು ಬಂದೈತೆ ನೋಡಿ ಬ್ಲೌಸ್.
ಹ್ಞೂ, ಡಿಫ್ರೆಂಟ್ ಬಂದೈತೆ ನೋಡು.
ಹೌದಾ?
ಹ್ಞೂ, ಅದಕ್ಕೆ ಈ ಥರ ಹೂ ಬಂದೈತೆ ನೋಡಿ ತೋಳಿಗೆ
ಹ್ಞೂ
ಬಾರ್ಡ್ರ್.
ಬಾರ್ಡ್ರ್ ಈ ಥರ ಬಂದೈತಿ.
ಹ್ಞೂ.
ಮಸ್ತ್ ಅಂತ ಅಂದ್ರಿ ಇವು ಸೀರೆ.
ಹ್ಞೂ, ಮಸ್ತ್ ಬಂದಾವ.
ಭಾರಿ ಅಂದ್ರೆ ಭಾರಿ ಚಂದ ನೋಡ್ರಿ.
ರೇಷ್ಮೆ ಇದ್ದಂಗೆ ಅದಾವ ನೋಡ್ಬಿ, ಸೇಮ್ ರೇಷ್ಮೆ ಇದ್ದಂಗೆ ಅದಾವ.
ಹಾಂ, ಇದು ಅವು ಮೊದಲು ತೊಗೊಂಬಂದಿದ್ದು ಖಾಲಿ ಆದ್ರೆ ಇವು.
ಹ್ಞೂ.
ಒಂದು ಉಳೈತ್ರಿ ಅದ್ರಾಗ, ಒಂದೇನು ಎರಡು ಅದಾವ್ರಿ ಇನ್ನು. ಮತ್ತೆ ತೊಗೊಂಬಂದಿ ನೋಡ್ರಿ ಅವ್ನು. ಅದ್ರಿ.
ಇವನ್ನ ಭಾಳ ಮಂದಿ ಕೇಳಾಕತ್ತಿದ್ರಲ್ಲ.
ಬ್ಲೌಸ್ ಹೆಂಗೈತಿ ಅದ್ರೊಳಗೆ ರೀ?
ಬ್ಲೌಸ್ ಚಂದ ಐತ್ರಿ.
ಬ್ಲೌಸ್ ಎಂತ ಐತಿ ನೋಡ್ರಿ.
ಬತಾ
ಬ್ಲೌಸ್ ಇಂಥದ ಬಂದೈತಿ.
ಎಲ್ಲೈತ್ರಿ ಅದು ಬ್ಲೌಸ್?
ಇಲ್ಲೇ ಇದ್ದಿತ್ತು.
इधर है देख माँ. हाँ, वो अच्छा.
ಎತ್ಕೆ ಹಸಿರು ಬಂದೈತಿ ನೋಡು.
ಹಾಂ, ಅಲ್ಲೇ ಐತಿ ನೋಡ್ರಿ. ಹಾಂ, ಬ್ಲೌಸ್ ಇಲ್ಲ.
ಬ್ಲೌಸ್ ಹಸಿರು ಬಂದೈತಿ. ಹೌದಾ? ಇದು ಬ್ಲೌಸ್ ಇದು.
ಹಾಂ, ಇದು ಬ್ಲೌಸ್ ನೋಡ್ರಿ.
ಶೈನಿಂಗ್ ಐತೆ ನೋಡು.
ಹ್ಞೂ, ಶೈನಿಂಗ್ ಐತಿ ನೋಡ್ರಿ, ಮಸ್ತ್ ಶೈನಿಂಗ್ ಐತಿ.
ಹ್ಞೂ, ಮಸ್ತ್ ಐತ್ರಿ ಬ್ಲೌಸ್. ಹೆಂಗೆ ಉಟ್ಕೊಂತ ಹಂಗೆ ಕುಂದಿರ್ತಾವ ನೋಡಿ ಸೀರೆ.
ಹೌದು.
ಅದ್ರೊಳಗೆ ಮೈ ಹಂಗೆ ಮಾಡಿಸ್ತೀರಿ ನೋಡಿ ಇವನು.
ಹ್ಞೂ, ಹಿಂಗೆ ಹ್ಞೂ
ಹಿಂಗೆ ಮಾಡಿಸ್ಬೇಕನ್ರಿ. ಇದ್ರೊಳಗೆ ಇವು ಈಗ ಸದ್ಯಕ್ಕೆ ತೊಗೊಂಬಂದ್ರು ಎರಡು ಕಲರ್, ಮೂರು ಕಲರ್ ಅದ್ರಿ.
ಅಮ್ಮಿ, ಅಲ್ಲಿ
ಅದ್ರಿ.
ಹ್ಞೂ.
ಇದೊಂದು ಕಲರ್ ಐತಿ ನೋಡ್ರಿ. ಇದು ಹಸಿರು ದಡಿದ ಐತ್ರಿ. ಆಮೇಲೆ ಇಲ್ಲೊಂದು ಐತಿ ನೋಡ್ರಿ, ಇದು ನೀಲಿ ಬಾರ್ಡ್ರ್ ಐತ್ರಿ. ಮತ್ತು ಇವು ಬನಾರಸಿ ಒಳಗೆ ತೊಗೊಂಬಂದಿ ನೋಡ್ರಿ ಅವ್ನು.
ಬನಾರಸ್.
ಬನಾರಸಿ ಒಳಗೆ ಅದೊಂದು, ಇದು ಒಂದು ರೀ.
ಕವರ್ ತೆಗೆದು ತೋರಿಸ್ರಿ. ಅಯ್ಯ, ಅದು ಗ್ರೀನ್ ನೋಡಲ್ಲ, ಎಷ್ಟು ಮಸ್ತ್ ಐತಿ.
ಹಾಂ, ಗ್ರೀನ್ ನೋಡಿ, ಬಳ್ಳಿ ಬಳ್ಳಿ ಒಳಗೆ ಐತಿ. ಇದು ನೋಡಿ, ಕ್ರೀಮ್ ಕಲರ್ ಕ್ರೀಮ್ ಕಲರ್ ಅಂತ ಇರ್ತಿಲ್ರಿ, ಅದ್ರೊಳಗೆ ಐತಿ ನೋಡಿ.
ಕ್ರೀಮ್ ಅಲ್ಲ ಅದು, ಗ್ರೇ ಕಲರ್.
ಗ್ರೇ ಕಲರ್ ಅಂತ ನೋಡಿ. ಇದು ರೀ, ಇದೊಂದು ನಿನ್ನೆ ಹೋತು ಬೆಂಗಳೂರು ತೊಗೊಂಡ್ರಿ ರೇಷ್ಮಾ ಅಂತ ಅನ್ನೋರು. ಈ ಸೀರೆ ಉಣ್ಕಲ್ದವ್ರು ಅಂತ್ರಿ ಅವರು, ಹುಬ್ಳಿ ಒಳಗೆ ಇರ್ತಾರಂತ್ರಿ ಅವ್ರು.
ಹ್ಞೂ, ಬೆಂಗ್ಳೂರಾಗ ಬೇ.
ಅವ್ರು ತೊಗೊಂಡ್ರಿ ಅದು. ಬೆಂಗಳೂರೊಳಗೆ ಇರ್ತಾರೆ ರೀ ಅವ್ರು.
ಹ್ಞೂ, ಹೌದು.
ಇಲ್ಲೇ ಉಣ್ಕಲ್ದವ್ರು ಅಂತ್ರಿ ಅವ್ರು. ಮೊದ್ಲು ಮಡಿ ತೊಗೊಂಡಿದ್ರಿ, ಮತ್ತೊಂದು ಸೀರೆ ತೊಗೊಂಡ್ರಿ ಅವ್ರ ಒಂದು ಕಡೆ ನೋಡ್ರಿ.
ಹ್ಞೂ, ನೋಡಿ ಬಳ್ಳಿ ಹಿಂಗೆ ಬಂದೈತೆ ನೋಡಿ.
ಹ್ಞೂ, ದಡಿ ಎಷ್ಟು ಐತೆ ನೋಡ್ರಿ ಇದು.
ಹ್ಞೂ, ದಡಿನ ಎಷ್ಟು ಚಂದ ಐತೆ ನೋಡಿ.
ಮಸ್ತ್ ಐತಿ ದಡಿನ. ಸ್ಟೋನ್ ಐತ್ರಿ.
ಹ್ಞೂ, ಸ್ಟೋನ್ ವರ್ಕ್.
ಸ್ಟೋನ್ ಬಾ ಐತ್ರಿ.
ಮತ್ತು ಇದೊಂದು ಬಿಸ್ತರ್ ಸಮ ಟಿಸು ಸೀರೆ ರೀ.
ಹ್ಞೂ.
ಮೆತ್ತ ನೋಡ್ರಿ ಇವು ಟಿಸು ಸೀರೆ ರೀ, ಫುಲ್ಲು ನರಮ್ ಅದಾವ್ರಿ ಇವು.
ಮೆತ್ತೋಗದಾವ.
ಹೌದು ರೀ.
ಹ್ಞೂ.
ನೋಡ್ರಿ ಹೆಂಗದಾರ ಸೀರೆ.
ಭಾರಿ.
ಹ್ಞೂ.
ಸೆರಗು ಹಿಂಗೆ ಬಂದತಿ.
ಸೆರಗ್ರಿ ಇದು.
ಮಮ್ಮಿ
ಹಾಂ,
ಸೆರಗು ಬ್ಲೌಸ್ ಇದು.
ಅಲ್ಲಿ ಜಾಕತ್ತ ಮಮ್ಮಿ.
ಹ್ಞೂ.
ಓದಾಕ ಹೋಗಿ ಬರ್ತೀವಾ?
ಹಾಂ.
ಹ್ಞೂ.
ಹ್ಞೂ, ಹೋಯ್ ಬಾ.
ಬ್ಲೌಸ್ ಇದು.
ಒಬ್ರ ಮೊನ್ನೆ ಎರಡು ಸೀರೆ ತೊಗೊಂಡ್ರಮ್ಮ, ಅವ್ರಿಗೆ ಇನ್ನೊಂದು ಬೇಕಂತ್ರಿ. ಮತ್ತೊಬ್ರು ಎರಡು ಹೇಳ್ಯಾರಿ, ಮೊದ್ಲು ಆರ್ಡ್ರ್ ಬಂದವ್ರಿ ಈ ಸೀರೆಗಳಿಗೆ.
ಹ್ಞೂ. ಚಲೋ.
ಇದು ಒಬ್ರ ಎರಡು ಸೀರೆ ತೊಗೊಂಡಾರಮ್ಮ ಇವನ್ನ.
ಹ್ಞೂ, ಹೌದನ?
ಇವನ್ ರೀ. ಹ್ಞೂ ರೀ.
ಮಸ್ತ್ ಅದಾವೆ ಸೀರೆ ಇವು.
ಬಾಗಲಕೋಟ್ಲಿಂತ ಏನು ರೀ, ಮತ್ತೆ ಯಾರೋ ಕೇಳಾಕತ್ತಾರಂತ್ರಿ, ಹಾಗಾಗಿ ಮತ್ತೆ ತೊಗೊಂಬಂದಿರಿಪ್ಪ.
ಹ್ಞೂ.
ಅದೇ ರೀ, ಟೋಪ್ ಟೋಪ್ ಸೆರಗಿನ ಸೀರೆ ಇವು.
ರೇಷ್ಮೆ ಸೆರಗು, ಟೋಪ್ ಸೆರಗಿನ ಸೀರೆ.
ಹ್ಞೂ, ಈ ಥರ
ಭಾರಿ ಅದಾವ.
ಮಸ್ತ್ ಅದ ಬಿಡ್ರಿ ಇವು ಸೀರೆ, ಸೂಪರ್ ಅದಾವ ಇವು ಕಾಟನ್ ಸೀರೆ. ಇವು ಮೊದಲು ಸ್ಟಾರ್ಟಿಂಗ್ ಹಾಕ್ಸಿದ್ದೆ ನಾನು, ಅಂಥವ ಕೇಳಾಕತ್ರಿ ತೊಗೊಂಡವ್ರು ಮತ್ತೆ ಬೇಕಂತಂದ್ರಿ, ಹಾಗಾಗಿ ಇಂಥವ್ರು ಮತ್ತೆ ಹಾಕ್ಸಿದ್ವಿ ನೋಡ್ರಿ ನಾವು. ಭಾರಿ ಅಂದ್ರೆ ಭಾರಿ ಅದಾವ್ರಿ ಇವು ನೋಡ್ರಿ.
ಮಸ್ತ್ ಅದಾವೆ. ಸೆರಗಿದ್ದು.
ಹ್ಞೂ, ಸೆರಗ್ರಿ ಇದು.
ಸೆರಗು ದಡಿ.
ನೋಡ್ರಿ.
ಹೌದಾ? ಜಾಕೆಟ್ ಎಲ್ಲಿ ಬಂದತಿ, ಎಲ್ಲಿ ಬಂದತ್ ನೋಡಿ.
ಹ್ಞೂ, ಜಂಪರ್ ಅದಲ್ರಿ.
ಹೌದಾ? ಹ್ಞೂ.
ಅದು ಉಡ್ಜೆರಗ್ ಅಂತಾರೆ ರೀ. ಇರ್ತೈತಿ ಮೇಲೆ ಎಲ್ಲ ಬ್ಲೌಸ್ ರೀ.
ಬ್ಲೌಸ್ ಇದ್ರಾಗ ಐತಿ.
ಹ್ಞೂ, ಅಲ್ಲೇ ಐತೆ ಒಂದು ನೋಡ್ರಿ, ಅದ ನೋಡ್ರಿ.
ಇಲ್ಲೇ ಐತ್ರಿ.
ಹೌದನ್ರಿ?
ಹ್ಞೂ.
ಹಾಂ, ಇದ ಏನು ರೀ ಬ್ಲೌಸ್ ಹಂಗಾದ್ರೆ? ಹೌದ್ರಿ, ಅಲ್ಲೇ ಐತೆ ನೋಡ್ರಿ.
ಬ್ಲೌಸ್ ಇದ.
ಹ್ಞೂ, ಅಲ್ಲೇ ಐತೆ ನೋಡ್ರಿ, ಜರ ಬಂದಿದ್ದು ಐತೆ ನೋಡ್ರಿ.
ಇದ ಇದ ಬ್ಲೌಸ್.
ಅಲ್ರಿ, ಅಲ್ಲಿ ಜರ ಬಂದಿದ್ದೈತೆ ನೋಡ್ರಿ ಅದ್ರಿ.
ಹ್ಞೂ, ಜಡ. ಹಾಂ, ಯಾವುದು?
ಹಾಂ, ಇದು ರೀ, ಇದು ಬ್ಲೌಸ್ ರೀ ಇದು. ಹ್ಞೂ, ಅಲ್ಲಿ ದಡಿ ಬಂದೈತೆ ನೋಡ್ರಿ ಮ್ಯಾಲೆ ರೀ.
ಇದನ? ಹ್ಞೂ ಹ್ಞೂ. ಹಾಂ, ದಡಿ ಬಂದತಿ ಇಲ್ಲಿ, ಹೌದು.
ಹಾಂ, ಆತ್ರಿ.
ಮಸ್ತ್ ಚಂದ ಅದಾವ ಇವು ಸೀರೆ.
ಚಂದ ಅದಾವ.
ಹ್ಞೂ.
ಅದ್ರೊಳಗೆ ಬೂದಿ ಕಲರ್ ಅದ ನೋಡ್ರಿ, ಎರಡು ಸೀರೆ ಅದ ರೀ ಬೂದಿ ಕಲರ್ ಏನು ನೋಡ್ರಿ.
ಹ್ಞೂ, ಇವು ಎರಡು ಬೇರೆ ಅದಾವ.
ಹ್ಞೂ ನಮ್ಮ
ಇವು ಎರಡು ಬೇರೆ ಕಲರ್.
ಮಸ್ತ್ ಅದಾವ ನೋಡಮ್ಮ ಇವು ಸೀರೆ.
ಹ್ಞೂ, ದೊಡ್ಡ ದಡಿ.
ಹ್ಞೂ.
ಭಾರಿ ಅದಾವ ನೋಡಿ ಇವು. ಹೌದಾ?
ಹೌದ್ರಿ. ಹ್ಞೂ, ನೋಡ್ರಿ.
ಹೌದಾ? ಹಿಂಗದ ನೋಡಿ.
ಚಂದ ಅದಾವಮ್ಮ ಇವು. ನೋಡ್ರಿ ಸೆರಗ್ ನೋಡ್ರಿ ಇದು. ಬ್ಲೌಸ್ ಅಮ್ಮ ಇದ್ರದ್ದು
ಬ್ಲೌಸ್ ಇಲ್ಲೇ ಇದ್ದಿತ್ತು.
ಬ್ಲೌಸ್ ಎಂಥದ್ದು ಐತೇನು ರೀ?
ಇಲ್ಲೇ ಐತಿ ನೋಡಿ, ಹಸಿರು ಬಂದೈತಿ ನೋಡಿ.
ಹಾಂ, ಹಸಿರು ಬಂದೈತೆ ನೋಡ್ರಿ, ಬಂದೈತೆ ರೀ ಬ್ಲೌಸ್ ರೀ.
ಬ್ಲೌಸ್ ಹಸಿರು ಬಂದೈತಿ.
ಹ್ಞೂ,
ಭಾರಿ ಐತಿ ನೋಡಿ ಸೀರೆ.
ಮಸ್ತ್ ಐತಿ ನೋಡ್ರಿ.
ಹ್ಞೂ.
ಹೊಟ್ಟೆ ಹಸುವಾತ್ರಿ ಈಗ, ಊಟ ಮಾಡ್ಬೇಕ್ರಿ ಈಗ. ಸ್ವಲ್ಪ ಹೊತ್ತು ಮೊಬೈಲ್ ಚಾರ್ಜ್ ಹಾಕಿ ಊಟ ಮಾಡೋಣ. ಭಾಳ ಅಂದ್ರೆ ಭಾಳ ಚೆನ್ನಾಗಿ ಬಂದವ್ರಿ ಫ್ರೆಂಡ್ಸ ಸೀರೆಗಳು, ಮಸ್ತ್ ಅದಾವ್ರಿ. ನೀವು ತೊಗೊಂಡ್ರಿ ಅಂತ ಹೇಳಿದ್ರೆ ಮತ್ತೆ ಮತ್ತೆ ತೊಗೊಂತೀರಿ, ಆ ಥರ ಅದಾವ್ರಿ ನೋಡ್ರಿ. ಮೆತ್ತನ ಅದಾವ್ರಿ ಸೀರೆ, ಯಾವು ನಮ್ಮ ಕಡೆ ಉಬ್ಬು ನಿಲ್ಲುವಂಥ ಸೀರೆನೇ ಇಲ್ಲ ರೀ. ಒಂದು ತೊಗೊಂಡು ನೋಡ್ರಿ ಅಂದ್ರೆ ನಿಮ್ಗೆ ಗೊತ್ತಾಗತ್ತೆ ರೀ. ಈಗ ನೋಡ್ರಿ ಸೀರೆ ಎಲ್ಲ ಪ್ಯಾಕ್ ಮಾಡಿ ಒಬ್ಬೊಬ್ರು 2 3 2 3 ಹಿಂಗೆ ತೊಗೊಂಡಾರ ಸಾರಿ ರೀ. ಇದ್ರೊಳಗೆ ರೀ ಎಷ್ಟು ಸಾರಿ ಪ್ಯಾಕ್ ಮಾಡಿದ್ವಿ, ಇವನ್ನೆಲ್ಲ ತೊಗೊಂಡು ಹೋಗ್ಬೇಕ್ರಿ ಈಗ.
ಅಷ್ಟು ಇನ್ನೂ ಟೈಮ್ ಎಷ್ಟು, 5:30 ಮಟ್ಟ ಅಂತಂದ್ರೆ ಮತ್ತೆ ಎಷ್ಟು ಪ್ಯಾಕ್ ಆಗ್ತಾವೆ ಅಷ್ಟು ತೊಗೊಂಡು ಹೋಗ್ತೀರಿ.
ಹೌದೇನು?
ಇವು ಟಿಸು ಸಿಲ್ಕ್ ಅಂತ ಬಂದವ್ರಿ, ಭಾಳ ಅಂದ್ರೆ ಭಾಳ ಶೈನಿಂಗ್ ಅದ ನೋಡ್ರಿ, ಮಸ್ತ್ ಅದ ರೀ ಸಾರಿ ಇವು, ಭಾಳ ಚಂದ ಬಂದಾವ ನೋಡ್ರಿ. ಈ ಥರ ಅದ ರೀ. ಇವು ಒಬ್ರ ನೋಡ್ರಿ, ಒಬ್ಬರು 3 ತೊಗೊಂಡ್ರಿ, ಒಬ್ಬರು ಒಂದು ತೊಗೊಂಡ್ರಿ. ಡೈಲಿ ವೇರ್ ಒಳಗೊಂದು ಇಂಥದ್ರೊಳಗೊಂದು ತೊಗೊಂಡ್ರಿ. ಸುಹಾಸಿನಿ ಮೇಡಮ್ ಅಂತ ಅಂದ್ರೆ ಒಬ್ಬರು, ಆಮೇಲೆ ಇನ್ನೊಬ್ರು ಮೇಡಮ್ ರೀ ತೊಗೊಂಡ್ರಿ. ಒಂದು ಕಟ್ಟು ತೊಗೊಂಬಂದಿದ್ದೀರಿ ಇವನ್ನ. ಈಗ ಅಮ್ಮ ಅಂಗಡಿ ಹೋದರೆ ನಾವು ಕೆಲಸ ಮಾಡೋಕ್ಕೆ ಮುಂಚೆಗೆ ಅವ್ನು ಹಾಕಿ ಬರ್ಬೇಕು ಅನ್ನಕತ್ತೀವ್ರಿಪ್ಪ. ಎಲ್ಲ ಏನು ನರ್ಸಿ ಅವನ್ನ ಹಾಂ ಏನು ನಾ ಒಂದಿಷ್ಟು ಒಂದಿಷ್ಟು ಆರಿಪನ ಓದಕ್ಕೆ ಹೋಗ್ಯಾಳ್ರಿ ಇಲ್ಲ ಆಕಿನೂ.
ಹಾಂ,
ಇವು ಮೊನ್ನಿಂತನೂ ಅದಾವ್ರಿಪ್ಪ, ಭಾಳ ಆಗ್ಬಿಟ್ಟವು. ಹಬ್ಬ ಯಾರ್ದ ಗಾಡಿ ತೊಗೊಂಬಂದ್ರೆ ಅದ್ರಾಗ ಇಟ್ಕೊಂಡು ಹೋಗ್ಲಿಲ್ಲ ನೋಡು.
ಬರ್ತಾರಂತೇಳಿ.
ಬರ್ತಾರಂತ. ಸುಲ್ತಾನ್ ಏನು ಗಾಡಿ ತೊಗೊಂಬಂದಿಲ್ಲ ಇವತ್ತು? ಹೌದಪ್ಪ, ಪಪ್ಪ ಹೋದಾರನ ಇವತ್ತು ಗಾಡಿ. ಹ್ಞೂ, ನಾವು ಒಂದು ಸ್ವಲ್ಪ ನೀವು ಒಂದು ಸ್ವಲ್ಪ ಹಿಡ್ಕೊಂಡು ಹೋಗೊಂಬರ್ವ ಅಂತಂದು ಅರ್ಶಿ ಬರ್ಲಂತ್ರಿಪ್ಪ, ವಜ್ಜಕ್ಕಂತ್ರಿ ಈಗ ಬರಾಕ್ರಿ. ನಾನು ಅಡುಗೆ ಮಾಡ್ತೀನಮ್ಮ, ಏನು ಕೆಲಸ ಇರುತ್ತೆಲ್ಲ ಮಾಡ್ತೀನಿ ನಮ್ಮ ಮನೆಯೊಳಗೆ, ನೀವು ಹೋಗಿ ಬರ್ರಿ ಅಂತಂದಾಳ್ರಿ. ಏನು ಮಾಡಕತ್ತಿ ನೀನು?
ಚಪಾತಿ ಹಿಟ್ಟು,
ಚಪಾತಿ ಹಿಟ್ಟಿನಾದೆ, ಅದಕ್ಕೆ ಜೋಡು
egg gravy.
Egg curry.
ಹಾಂ,
ಎಗ್ ಕರಿ ಏನು ಎಗ್ ಗ್ರೇವಿ?
ಎರಡು ಒಂದೇ.
ಎರಡು ಒಂದನ? ಎಗ್ ಕರಿ ಬೇರೆ, ಎಗ್ ಗ್ರೇವಿ ಬೇರೆವ, ನಾನಾ ಥರದ ಅದ್ರ. ನೀ ಎರಡು ಒಂದ ಅಂತಂದ್ರೆ. ನೀರು ಬಿಟ್ಟಾರ ಈಗ ಕೆಲಸ ಇವು. ನಮ್ಮ ಅರೀಫ ಇದ್ಲಂದ್ರೆ ಹೋಗ್ಬಿಡ್ತಿದ್ವಿ, ನಾನು ಆಕಿ ಕೂಡಿರಿ. ಆಕೆ ನೀವು ಎಷ್ಟು ಹೊತ್ತಿಗೆ ಬರ್ತಾಳೆ ಏನು ರೀ.
ಇಲ್ಲಿ ನೋಡ್ರಿ, ಒಂದು ಮಿಕ್ಸಿ ಒಳಗೆ ಏಲಕ್ಕಿ, ಲವಂಗ, ಕಾಳುಮೆಣಸು, ಚಕ್ಕಿ ಮತ್ತು ಅದು ಹೂವಿಂದ ಇದು ಹಾಕಿ, ಕೊಬ್ಬರಿ ಸೂಸ್ಲ ಹಾಕಿ, ಆಮೇಲೆ ಮತ್ತು ಟಮಾಟಿ ಹಾಕಿ ಪೇಸ್ಟ್ ಮಾಡ್ಕೊಂಡ್ಬಿಡೋಣ್ರಿ.
ಇಲ್ಲಿ ಎಣ್ಣೆ ಕಾಯ್ಕತ್ತಾಳ್ರಿ, ಅದ್ರಾಗ ಖಾರ ಹಾಕಕತ್ತೀಯ? ಮಸಾಲೆ ಒಳಗೆ ಹಾಕ್ಬೇಕಮ್ಮ ಖಾರ.
ಹಾಂ, ತಡಿ ಸ್ವಲ್ಪ ಹೊತ್ತದ.
ಹಾಂ ನೋಡಲ್ಲ ಹೊತ್ತು ನಿಂದು ಮತ್ತು ಘಾಟ್ ಬಂತು. ಹಂಗೆ ಹಾಕ್ತಾರ ಮಸಾಲೆ ಹಾಕಿ, ಮಸಾಲೆ ಒಳಗೆ ಖಾರ ಹಾಕ್ತಾರವ. ಇರ್ತವ ಏನು ಇರಲಿ.
ತಡಿ,
ಏ ಬೇಡ, ಏನು ಮಾಡ್ಬಿಡೋದು ಈಗ? ಬಂದ್ ಮಾಡಿಲ್ಲ ಗ್ಯಾಸ್ ನೀನು.
ಇದನ್ನು ಮಾಡ್ಕೋಬೇಕು ಫಸ್ಟ್.
ಅದು ಫ್ರೈ ಮಾಡ್ಕೊಳಕ್ಕೆ ಹಂಗೆ ಹಾಕಿದ್ದೆ ನೀನು. ತತ್ತಿ ಹಾಕ್ತಾರ ಮೊದಲು, ತತ್ತಿ ಹಾಕಿ ಆಮೇಲೆ ಖಾರ ಪುಡಿ ಹಾಕ್ಬೇಕು. ಇಲ್ಲಿ ನೋಡ್ರಿ, ಇದು ಮಾಡ್ಯಾಡ್ರಿ ತತ್ತಿ. ಏ ಸರಿ ಚಲ್ ಬೇಡ, ಅದ್ರಾಗ ಬಿಸಿ ಮಾಡುವ, ಅದ್ರಾಗ ಬಿಸಿ ಮಾಡಿ ಏನಾಗಂಗಿಲ್ಲ ಅವು. ಹಾಕ್ಬಿಡಿ ಈಗ ತತ್ತಿ ಅವನ್ನ. ಈಗ ತತ್ತಿ ಹಾಕಿ ಮತ್ತೆ ಉರಿ ಹಚ್ಬಿಡು ಅದಕ್ಕೆ. ನೋಡಿ ಕಾದ ತಿನ್ನು, ಹಾಕ್ಬಿಡಿ ತತ್ತಿ ಹಾಕಿ ಹೇಳ್ಬಿಡು ಅಷ್ಟೇ ಸಾಕು.
ಇದು ಆಗಲ್ಲ,
ಹಾಂ, ಏನಾಗಲ್ಲ ತಗೋ, ಹಾಕು, ಹಾಕ್ಬಿಡು, ಏನಾಗಂಗಿಲ್ಲ. ಹ್ಞೂ, ಬಿಸಿ ಮಾಡಿಬಿಡು ಅಷ್ಟೇ ಸಾಕು. ಇಲ್ಲಿ ಇದು ಕರಿ ರೆಡಿ ಆಕತ್ರಿಪ್ಪ. ಮಸಾಲೆ ಮಾಡಲ್ರಿ, ಅದು ಮಸಾಲೆ ಹಾಕೋದು. ಓ ಅಮ್ಮ ಬಂದೆ. ಹ್ಞೂ ಹೋಗಮ್ಮ, ಸೀರೆ ಹಾಕಿ ಬರಂಬ ಹೋಗಿ ಮೊದಲು. ಅವ ಹ್ಞೂ ಬುರ್ಕ ಅದಕ್ಕೆ ಬಿಸ್ತಿ ಬಿಡು.
ಖೋಲೇಗ ಛೋಡ್
ಸ್ವಲ್ಪ ಮಕ್ಕಳು ತೊಗೊಂಡಿದ್ರೆ ತಕೋ.
ಒಲೆ ಒಲೆ ತಕೊಂಡೋಗಿಲ್ಲ.
ಒಲ್ಲೆ ನೋಡಿ, ಟೈಮ್ 6 ಗಂಟೆ ಆಯ್ತು, ಮತ್ತು ಅವ್ರು ಬೇಯ್ಬಾರ್ದು ಹೌದಿಲ್ಲ?
ಒಳಗವ.
ಹ್ಞೂ, ಅಷ್ಟಕ್ಕೊಂದು ಆಗ್ಯಾವ. ಇನ್ನು ವಿಡಿಯೋ ಹೋಗಿತ್ತಂದ್ರೆ ಇನ್ನೂ ಎಷ್ಟು ಇದಾಕಿತ್ತು ಏನೋ ಗೊತ್ತಿಲ್ಲ. ಅವು ನಿನ್ನೆ ಮೊನ್ನೆ ಹೇಳಿದ್ರು ಅವ ಅದಾವ ಇವು ಅಷ್ಟು.
ಕುಂಚಿಕ್ಲೆ ಆಟ.
ಹ್ಞೂ ಹೌದು, ಅದನ್ನೊಂದು ತೆಗಿಬೇಕು. ಆ ಸೀರೆ ತೆಗಿಬೇಕು. ಅಯ್ಯೋ ಮೇಡಮ್ ಅವ್ರದ್ದು ನಾ ಹಾಕಿದ್ದೆ ಮೆಸೇಜ್ ಅವ್ರಿಗೆ,
ನಾಳೆ ಒಂದಿನ ನಾಳೆ
ಬುಧವಾರ ಹೇಳ್ತೀನಿ ಅಂದಾರ ಅವ್ರು. ಮಾಡರ್ಷಿ ನೀವು ಮಾಡಿ ಮಾಕಿ ಪಲ್ಯ ಮಾಡಕತ್ತಾಡ್ರಿಪ್ಪ ಹೇಳಾಕಂತ ನಮ್ಮ ಫ್ರೆಂಡ್ಸ್ ಇದ್ರಿಗೆ.
ಏನಂತ
ಆಯ್ತು, ಇದು ತತ್ತಿ ಗ್ರೇವಿ ಮಾಡಕತ್ತ ಆಕಿ. ಹರಿದು ಬಿಡ ಅದನ್ನ, ಅದ್ ಮತ್ತೆ 3 ತಾಸು ಮಾಡ್ಕೊಂತ ಕುಂದಿರ್ತೀನಿ. ಈಗ ಹೋಗೋಣ ಅಂತ ನಾ ಹೇಳ್ತೀನಿ, ಅದನ್ನ ಅಲ್ಲಿ ಬಿಚ್ಕೊಂತ ಕುಂತ ಈಗ.
ನೀವು ಉರ್ಕಾರ ಹಾಕೋಗ.
ಅಯ್ಯ ಬಾ ಬಾ.
ನೀವು ವಿಡಿಯೋ ತಕೋಬೇಕಂತ ಕುಂತಿ.
ನಿಮ್ಮ ಹಬ್ಬಕ್ಕೆ ಫೋನ್ ಹಚ್ಚಿದ್ರೆ ಅವ್ರು ನೋಡಿ ಕಟ್ಟಿಂಗ್ ಮಾಡ್ಸ್ಕೊಳಕತ್ತಾರ.
ಯಾಕ?
ಕಟ್ಟಿಂಗ್ ಮಾಡ್ಸ್ಕೊಳಕತ್ತಾರಂತ, ಹೋಗಂಬರ್ರಿ ಅಂತ ಸೀರೆ.
ನಮ್ಮ ಹಬ್ಬ ಇಲ್ಲಿ
ಸೀರೆ ಹಾಕಿ ಬರಕ್ಕೆ ಹೋಗಂಬರಿಪ್ಪ ಅಂತ ಹೇಳಿದ್ರೆ ಬರೋಲ್ರ ಅವ್ರು. ಏನು ಮಾಡ್ಬೇಕು ಹೇಳ ತಬ್ರಕ್.
ಬಿಡಿ ಮೂರು ನನಗೊಂದು ನಿನಗೊಂದು ಅರ್ಶನ.
ಹ್ಞೂ ಚಲೋ ಆತು ಬಿಡು, ಬರೀ ಬಿಡ ಬಿಡ ಅಂತಾರೆ ಅವ್ರು. ಅದ್ರೊಳಗೆ ಹಾಕಿಬಿಡಿಲ್ಲ ಸಕ್ಕರೆ ಅದು. ಸಾಡಿ ಮಾವು ಸೀರೆ ಅದು. ಹ್ಞೂ ಸೀರೆ.
ಇಲ್ಲ ಎಣ್ಣೆ ಬಿಸಿ ಇಟ್ಟು ಅದ್ರೊಳಗಡೆ ಕಸೂರಿ ಮೇಥಿ, ಆಮೇಲೆ ಮತ್ತು ಕೆಂಪು ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ ಹಾಕಿ ಫ್ರೈ ಮಾಡ್ಕೊಂಡೇನಿ ರೀ. ಇವಾಗ ಅದ್ರೊಳಗೆ ಪೇಸ್ಟ್ ಇತ್ತಲ್ಲ, ಅದನ್ನು ಹಾಕೊಂಡ್ಬಿಡೋಣ. ಪೇಸ್ಟ್ ಹಾಕಿದ್ದಾತ್ರಿ. ಇದ್ರನ್ನ ಇವಾಗ ಮಸಾಲೆ ವಾಸನೆ ಫುಲ್ ಹೋಗೋವರೆಗೂ ಕೂಡ ಕುದಿಸ್ಕೊಳ್ಳೋಣ. ಮಸಾಲೆ ವಾಸನೆ ಎಲ್ಲ ಹೋತ್ರಿ. ಇವಾಗ ಇದ್ರೊಳಗೆ ಎಲ್ಲ ಮಸಾಲೆಗಳನ್ನ ಹಾಕೊಂಡ್ಬಿಡೋಣ. ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ಉಪ್ಪು, ಖಾರ, ಅರ್ಶಿನದ ಪುಡಿ, ಗರಂ ಮಸಾಲ, ಧನಿಯಾ ಪುಡಿ, ಜೀರಿಗೆ ಪುಡಿ ಇದನ್ನೆಲ್ಲ ಹಾಕೊಂಡ್ಬಿಡೋಣ. ಇವಾಗ ಇದ್ರೊಳಗೆ ಎಲ್ಲ ಮಸಾಲೆ ಹಾಕಿ ಇವಾಗ ಸ್ವಲ್ಪ ನೀರು ಹಾಕಿ ಕುದಿಯಾಕ್ಬಿಟ್ಟೇನಿ ರೀ. ಇಲ್ಲಿ ನೋಡ್ರಿ, ಇದು ಎಷ್ಟು ಚಲೋ ವಾಸನೆ ಬರತೈತಪ್ಪ ಅಂತಂದ್ರೆ ಇದ್ರ ಕನ್ಸಿಸ್ಟೆನ್ಸಿನೂ ನೋಡ್ರಿ ಇಲ್ಲಿ ಎಷ್ಟು ಚಲೋ ಐತಿ. ಇವಾಗ ಇದ್ರೊಳಗಡೆ ತತ್ತಿ ಹಾಕಿ ಬಂದ್ ಮಾಡ್ಕೊಂಡು ಬಿಡೋಣ್ರಿ. ತತ್ತಿ ಹಾಕೋದ್ಕಿಂತ ಫಸ್ಟ್ ನಿಂಬೆಹಣ್ಣು ಕಟ್ ಮಾಡ್ಕೊಂಡು ಹಾಕೊಳ್ಳೋಣ್ರಿ. ಅದ್ರೊಳಗೆ ನಿಂಬೆಹಣ್ಣು ಹಾಕಿದ್ಮೇಲೆ ತತ್ತಿ ಹಾಕೊಂಡು ಬಂದ್ ಮಾಡ್ಕೊಂಡು ಬಿಡೋಣ. ನೋಡ್ರಿ, ಇಲ್ಲಿ ತತ್ತಿ ಹಾಕೊಂಡೀನಿ, ಇವಾಗ ಬಂದ್ ಮಾಡ್ಕೊಂಡು ಬಿಡೋಣ. ಇಲ್ಲಿ ಇವಾಗ ಚಪಾತಿ ಮಾಡ್ಕೊಂಡು ಬಿಡೋಣ್ರಿ.
ಹೋಗಿ ಬಂದ್ರಿ ನಾವು ಕೊರಿಯರ್ ಆಫೀಸಿಗೆ. ಇಲ್ಲ ಅರ್ಶಿ ಇದು ಮಾಡತ್ತಾಳ್ರಿ, ಚಪಾತಿ ಮಾಡಿ ಇಟ್ಕೊಳಕತ್ತಾಳ್ರಿ ಆಕಿ. ನಾನು ಬುರ್ಕ ಬಿಚ್ಚಲ್ರಿ ಈಗ, ಅಮ್ಮ ಚಾ ಕೊಟ್ಟು ಬರ್ಬೇಕ್ರಿ. ಹ್ಞೂ ನೋಡ್ರಿ ಮಸ್ತ್ ಆಗೈತೆ, ಘಮ ಘಮ ಅಂತ ಅಂದ ಅಲ್ಲಿ ಬರಾಕೈತೆ ಅರ್ಶಿ. ಚಾ ಆಯ್ತನವ? ನಾನು ಅಮ್ಮಗೆ ಚಾ ಕೊಟ್ಟು ಬಂದೆ ರೀ. ಕೊಬ್ಬರಿ ಖಾಲಿಗಿತ್ತು, ಮತ್ತು ಅಲ್ಲಿ ಕೊಬ್ಬರಿ ತೊಗೊಂಬಂದೆ ರೀ. ಪ್ಯಾಕೆಟ್ ನೋಡ್ರಿ, ಇದು ಅರ್ಧ ಲೀಟ್ರಿನ ಪ್ಯಾಕೆಟ್ ರೀ ಇದು. ಸ್ವಲ್ಪ ತರಕಾರಿ ಅದು ತೊಗೊಂಬಂದಿರಿ. ಮತ್ತು ಆಸಿಪ ಪಲ್ಯ ಏನು ಒಲ್ಲೆ ಅಂತ ನಂಗೆ ಒಂದೆರಡು ಥರದ ಕಾಳು ತೊಗೊಂಬಂದಿರಿ ಹಂಗೆ ಮಾಡಾಕ್ರಿ, ಹುಳ್ಳಿ ಕಾಳದು. ಹಾಂ ರೀ, ನೀರು ತುಂಬಿ ಈ ಕಡೆ ಪೈಪ್ ಇಟ್ಟು ಬೈಕೊಂತ ಹೋದ್ಲು ರೀ ಆಕಿ. ಅಲ್ಲಿಂದ ಅಲ್ಲಿ ಓದಕ್ಕೆ ಹೋದ್ರೆ ಅಲ್ಲಿಂದ ನಡ್ಕೊಂತ ಬಂದಾರಂತ್ರಿ. ಮತ್ತು ಈಗ ನಾನು ಇದಕ್ಕೆ ಕರ್ಕೊಂಡು ಹೋಗಿದ್ದೆ, ಇಲ್ಲಿ ನಡ್ಕೊಂತ ಹೋದ್ವಿ ಕೊರಿಯರ್ ಆಫೀಸ್ಗೆ. ಮತ್ತು ಅಲ್ಲಿ ತೊಗೊಂಡು ಅಷ್ಟೊತ್ತ ನೀರು ತುಂಬಿಲ್ಲ. ಬಾಂಗ್ಡಾ ಸಾರು ನಾ ಅಮ್ಮ ನಾನು ಬರೋ ಮುಂದರೆ ಹೇಳಿಲ್ಲ, ತಾವು ಹೋಗೋ ಮುಂದರೆ ಹೇಳಿಲ್ಲ ರೀ. ಮಾಡ್ರಿ ಅಂತ ಹೇಳಿದ್ರೆ ಆ ಹುಡುಗಿ ಸಣ್ಣ ಹುಡುಗಿ ಅದು ತತ್ತಿ ಸಾರು ಎಲ್ಲ ಮಾಡ್ತಿರ, ಚಪಾತಿ ಅದೆಲ್ಲ ಮಾಡ್ತ. ಅದನ್ನು ಬಿಡ್ತಿದ್ವಿ, ಇದನ್ನ ಮಾಡಿಟ್ಬಿಡ್ತಿದ್ವಿ. ನಮಗೆ ಬೇಳೆ ಸಾರು ಅದು ಇತ್ರಿಪ್ಪ.
ನೀನ ಮಾಡ ಅಂತೇಳಿ ಅಂತ ಹೋದ್ರಿ ಸಣ್ಣ ಹಾಕಿರಿ ಬಾಂಡೆ ಹಾಕ್ಯಂಡು ಹೋದ್ರಿ ಆಕಿ. ಬಾಂಡೆ ಭಾಳ ಆಗಿದ್ವು. ಈಗ ಯಾರಿಪ್ಪ ನೀ ನೀರು ತುಂಬುವ ಹಂಗಾದ್ರೆ ಇಲ್ಲಿ ಒಳಗಿನೂ ನಾನು ಬಾಂಗ್ಡ ತಗೊಂಬರ್ತೀನಿ ತಗೋ ಅಂತಂದು ಹೋದ್ಲು. ಮಸಾಲೆ ಮಾಡಿ ಇಡ್ಬೇಕಂತ್ರಿ ಆಕಿಗೆ. ಹಾಗಾಗಿ ಇದನ್ನ ಮೀನ್ದು ಮಸಾಲೆ ರೆಡಿ ಮಾಡಿದ್ರಿ. ಇದಕ್ಕೆ ಜೀರಿಗೆ ಒಂದು ಹಾಕ್ಬೇಕ್ರಿ. ಈಗ ಜೀರಿಗೆ ಒಂದು ಹಾಕಿ ಮಸಾಲೆ ಮಾಡಿಟ್ನಿ ಅಂದ್ರೆ ಬಂದು ಮಾಡೋಲಕ್ರಿ. ನಾನು ಆಗಲೇ ತರಕಾರಿಗೆಲ್ಲ ಹೋಗಿ ಬಂದಾಗ ಹೇಳಿದ್ರೆ ಎಷ್ಟೊತ್ತಿಗೆ ಮಾಡಿಬಿಡ್ತಿದ್ದೆ ರೀ. ನಾನು ಮತ್ತೆ ಎಷ್ಟು ಕೆಲಸ ಮಾಡಿದಿರಿ ಇಲ್ಲ. ಈಗ ಸೀರೆ ಎಲ್ಲ ಎತ್ತಿಡೋ ಇದ್ದವು, ಎತ್ತಿ ಇಟ್ಟೆ ಎಲ್ಲ ಮಾಡಿದಿರಿ. ಇವು ಜೀರಿಗೆ ಸ್ವಲ್ಪ ಜಾಸ್ತಿನೇ ಹಾಕ್ಬೇಕ್ರಿಪ್ಪ ಮೀನು ಸಾರಿಗೆ. ನಾನು ಇಲ್ಲಿ ಒಳಗಿನವೆಲ್ಲ ನೀರು ತುಂಬಿದೆ ರೀ. ಅನ್ನಕ್ಕೆ ಇಟ್ಕೊಂಡು ಸ್ವಲ್ಪ ಅನ್ನ ಮಾಡಿದ್ರೆ ಅಮ್ಮರಿಗೆ ಮೆತ್ತಗೆ ಅನ್ನ ಬೇಕಂತಾರೆ. ಇವ್ರು ಉದುರು ಮಾಡಿಬಿಡ್ತಾರೆ ಅನ್ನ ರೀ. ಆರಿಪ್ಪ ಮೀನು ಕರಿಯಾಕತ್ಲ. ಸಾರು ಮಾಡಿದಿವ?
ಹಾಂ.
ಸ್ವಲ್ಪ ಮಾಡ್ದಿಲ್ಲ, ಅದು ಸಾರು ಐತಿ. ತತ್ತಿ ಸಾರು ಮಾಡ್ಯಾಳ ಈಗ ಆಕಿ ಅರ್ಶಿಯ. ಮೀನು ನೋಡ್ರಿ ಮಸ್ತಾಗಿ ಮೀನು ಫ್ರೈ ಆಗಕತ್ರಿ. ಏನು ಮಾಡಕತ್ತಿದಿ?
ಹ್ಞೂ.
ಮೀನದ ಕಣ್ ತೆಗಿಯಾಕತ್ತಿ ಅಲ್ಲಿ ತಿನ್ಬೇಕಂತಾರ ನೋಡವನ್ನ.
ಇಲ್ವಾ, ಇಲ್ಲಿ ಇದ್ವು ಅವು ಚಟ್ ಪುಟ್ ಅಂತಾವ ಈಗ ಅವು. ಅದಕ್ಕೆ ತೆಗಿದೆ.
ಚಡ್ಡ ಪುಟನ್. ಹ್ಞೂ
ಇವು ಹಂಗದ ನೋಡಿಲ್ಲಿ, ತೆಗಿಯಲ್ವಾ, ಇರಬೇಕವು.
ಹ್ಞೂ ಹ್ಞೂ ನಾವು ಜೋಳದ ಹಿಟ್ಟು ಹಚ್ಚಿ ಕರಿತೀವಿ ರೀ ಮೀನಕ್ಕೆ. ರವೆ ಹಚ್ತಾರೆ ರೀ.
ರವಾ ಹಾಕ್ತಾರ, ಅಕ್ಕಿ ಹಿಟ್ಟು ಹಾಕ್ತಾರ.
ಹೌದು, ಆಮೇಲೆ ಕಡೆ ಕಾರ್ನ್ಫ್ಲೋರ್ ಹಿಟ್ಟನ್ನ ಹಚ್ತಾರೇನ.
ಹಾಕ್ತಾರ.
ಹ್ಞೂ ನಮ್ಮ ಮನೆಯೊಳಗೆ ನಾವು ಜೋಳದ ಹಿಟ್ಟು ಹಚ್ತೀವಿ ರೀ.
ಜೋಳದ ಹಿಟ್ಟು ಹಚ್ಚೋದ್ರಿಂದ ಸೂಪರ್ ಆಗ್ತೈತಿ.
ಹಾಂ, ಜೋಳದ ಹಿಟ್ಟು ನೋಡ್ರಿ.
ಸ್ವಲ್ಪ ಕರಿತೆ.
ಹಾಂ
ಅಂಗಡಿ ಗುಂಟ್ಯಾ ಮಮ್ಮಿ?
ಹಾಂ, ಅಂಗಡಿಗೆ ಹೋಗಿ ಬರ್ತೇನಮ್ಮ. ಆಟೋದವ್ರು ಬಂದಿಲ್ಲ ಇಂಥ ಟೈಮ್ನಾಗ ಎಲ್ಲಾರು ಕೈ ಕೊಡೋದಮ್ಮ. ಆಟೋದವ್ರು ಮಕ್ಕೊಂಡಿರ್ಬೇಕು ಅವ್ರು. ಹೋಗಿ ತೊಗೊಂಬಂದ್ರಿ ಈಗ ಹಬ್ಬ.
ಹಾಂ,
ನಾನು ಹೋಗಿ ಒಣ ಮೀನು ತೊಗೊಂಬರ್ತೀನಿ. ಒಣ ಮೀನು ತೊಗೊಂಬಂದಿಟ್ಟು ಅಮ್ಮನ ಕರ್ಕೊಂಬರಕ್ಕೆ ಹೋಗ್ತೀನಂತ.
ಆಯ್ತು ತಗೋ. ಹಾಂ.
ಅಂಗಡಿಯಿಂದ ಬಂದು ಊಟ ಕೊಟ್ಟರೆ ಎಲ್ಲರಿಗೂ, ಎಲ್ಲರೂ ಊಟ ಮಾಡಕತ್ರಿ. ಉಣಕತ್ತಾರಿಪ್ಪ ನೀನು? ನಾಳೆ ನಮ್ಮ ಉಸ್ಮಾನ್ ಶಾಲೆ ದರ್ಗಾ ದೋರ್ಸೈತೆ ನೋಡ್ರಿ. ಎಲ್ಲ ಅಲಂಕಾರ ಮಾಡತ್ತಾರ ಈಗ ನಮ್ಮ ರೋಪರು. ಇದು ಹೊರಗೆ ಹಾಕಕ್ಕ ಇಲ್ಲಿ ತೊಗೊಂಬಂದು ಇವತ್ತೇ ಇಟ್ಬಿಟ್ರ ನಿನ್ನ. ರೋಪ್ ಇಲ್ಲೇ ತಯಾರು ಮಾಡಿದ್ದನದು?
ಹಾ, ಇಲ್ಲೇ ಮಾಡಿದ್ದು.
ಇಲ್ಲೇ ಮಾಡಿದ್ದ ನೀವಾ?
ಹಾ, ಇಲ್ಲೇ ಮಾಡಿ. ಹಾ, ಹೌದ್ರಿ.
ಹೌದಾ ಹೌದಾ, ಮಸ್ತ್ ಐತಲ್ಲ. ಹ್ಞೂ ಇಲ್ಲೇ ತಯಾರು ಮಾಡಿದ್ದಂತ ನೋಡ್ರಿ. ನಾನು ತರ್ಸ್ಯಾರನ ಅಂತ ಮಾಡೀನಿ ರೀ. ಇವತ್ತು ತರಿಸಿ ನಾಳೆ ಹಾಕಕ್ಕೆ ಬರೋದು ಅಂತಂದು ಇವತ್ತು ತರ್ಸಿಟ್ರ ಅಂತ ಮಾಡಿದ್ನಿ. ಮಸ್ತ್ ಐತೆ ನೋಡ್ರಪ್ಪ.
ಹಾ ರೀ, ಎಲ್ಲ ಖುಲ್ಲಾ ಹೂವ ತಂದಿದ್ದೀರ?
ಹ್ಞೂ, ಕುಲ್ಲ ತೊಗೊಂಬಂದು ಈ ಥರ ಮಾಡಿದ್ರಿ ಅವನ್ನ. ಹ್ಞೂ ಹ್ಞೂ ಚಂದಾಗೈತಿ. ಆ ಕಡೆನೇ ಹಾಕ್ಯಾರಪ್ಪ ಲೈಟೆಲ್ಲ.
ಹ್ಞೂ.
ಇಲ್ಲಿ ನಮ್ಮ ಮನೆಯೊಳಗೆಲ್ಲ ಲೈಟ ಲೈಟ. ಟೈಮ್ ನೋಡ್ರಿ, ಅಲ್ಲಿ 12 ಗಂಟೆ ಆತು. ಇನ್ನು ನಮ್ಮ ನೀರು ತುಂಬ ಮುಗಿವಲ್ಲರಿಪ್ಪ. ನೀರು ತುಂಬ ಇದು ಏನ್ರದ ನಾ ಏನು ಹೇಳ್ತೀನಿ ರೀ ಅವ್ರಿಗೆ, ಮೊದಲೆಲ್ಲ ನೀವು ಸಣ್ಣ ತುಂಬ್ರಿ, ಆಮೇಲೆ ಕಡೆ ಸಿಂಟ್ಯಾಕ್ಸ್ ಹಾಕಿಬಿಡ್ರಿ. ನಾನು ಸಿಂಟ್ಯಾಕ್ಸ್ ತುಂಬ್ತಾ ನನಗೆ ಗೊತ್ತಾಕೈತಿ ಅಂತ ಹೇಳ್ತೀನಿ ನೋಡ್ರಿ. ನಾಯಿ ಸಹಿತ ಗೋ ಅನ್ನಕತ್ತವ್ರಿಪ್ಪ ಅಂತ ಹೇಳ್ತೀನಿ ರೀ. ಆಕಿ ಈಗ ಬಂದು ಹೊರಗೆ ಬಂದು ನೋಡಕ್ಕೆ ಬಂದ್ಲ ಏನೈತೆ ಗೊತ್ತಿಲ್ಲ. ಸಣ್ಣ ಸಣ್ಣ ತುಂಬೇಕಂದ್ರೆ ನಿಂತ್ಕೊಳ್ಬೇಕ್ರಿ ಅಲ್ಲಿ ರೀ, ಹಂಗೆ ಆಗ್ತೈತಿ ರೀ. ನೋಡ್ರಿ ನಾ ಏನು ಕರೆಂಟ್ ನೋಡ್ರಿ, ಕರೆಂಟ್ ಆತ್ರಿ.
ಯಾಕೆ ಹೋಗೋದು ಬರೋದು ಮಾಡಾಕತ್ತೈತ್ರಿ ಅದು ಕರೆಂಟನ್ನ ಯಾಕ?
ಮಮ್ಮಿ ಮಮ್ಮಿ,
ಓ ಓ,
ನಾನು ಇದು ನೀರು ತುಂಬಾತಿದ್ಯಾ, ನಾಯಿ ಯಾರು ಅಡ್ಡಾಡತ್ತಾರ
ಹ್ಞೂ ಎಲ್ಲಿ ಹೋಯ್ತಾಕ ಕಡೆ ಬಂದ್ಬಿಡು, ಓಲೆ ಕಡೆ ಹೋಗಿದ ಮೇಲೆ ಹೋಗಂತ ಬಾ.
ಇಲ್ಲಿ.
ಅಡ್ಡಾಡ ಅವ್ರು ಹೋಗೋರು ಇರ್ತಾರೆ, ಹೋಗೋರು ದಾರ್ಯಾಗ
ಹಂಗ 2-3 ಸಲ ಇಲ್ಲೇ ನೋಡತ್ತಾರ.
ನೋಡಕತ್ತಾರ.
ನೋಡು, ಕಿಟಕಿಯಾಗ ಬೇಕಂದ್ರ ಕಿಟಕಿಯಾಗ ನೋಡಿಲ್ಲಿ
ತೆಗಿ ಬಾ ನೀನು, ನನಗೆ ಹೆದ್ರಿಕೆ ಬರುತ್ತೆ. ಇವ ತೆಗಿ ಬಾ,
ಯಾರು
ತೆಗಿ ಬಾ ನೋಡೋಣ,
ಕೆಳಗೆ ಹೋಗೋಣ, ಬ್ಯಾಡಿಗೆ ಹೋಗಿ ಎದಕ್ಕೆ ಬರ್ತೈತೆ ಮೊದ್ಲು.
ತೆಗಿ.
ಮಮ್ಮಿ ನೋಡಿ, ನಾಯಿ ಒದರತೈತೆ ನೋಡ ಈಗ.
ಹಾಂ,
ಹಿಂಗೊಮ್ಮೆ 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 ಅಡ್ಡಾಡತಾನ ಬಾಡ್ಯ.
ಎಲ್ಲ
ಯಾವ ರೀತಿ ಅಂತೇಳಿ.
ಎಲ್ಲ ದರಗ ಸುಳ್ಳು ಸುಳ್ಳು ಏನು ನಾಯಿಗೇನು ಹೋಗಿದ್ದು ನೋಡಿದ್ದು ಏನು ಮಾಡಿದೆ ನೀನು?
ಅಯ್ಯಯ್ಯ, ನಾಯಿನ ಕರೆ ಕರೆಗೂ ನೋಡಲ್ಲಿ.
ಹ್ಞೂ ಹ್ಞೂ
ಅದು
ಹೌದಲ್ಲ,
2 4-5 ಸಲ ಆತು ಈಗ ಅಡ್ಡಾಡತ್ತು ಬರೀ ಹೊಳಗಳಿ.
ಯಾರಪ್ಪ ನೀನು ಅನ್ಬೇಕಿಲ್ಲ ನೀನು?
ಅಯ್ಯವ್ವ, ನನಗೆ ಎದಕ್ಕೆ ಬೇಕು?
ನಾನು ಕೇಳ್ತೀನಿ ತಡಿ, ಕೇಳ್ತೀನಿ ನಾನು.
ಹಾಂ,
ಯಾರಪ್ಪ ನೀನು ಅಂತಂದು ಕೇಳ್ತೀನಿ ತಡಿ ನಾನು.
ನಾಯಿ ಒದರಾತಿತ್ತು ಈಗ ಈಗ ಮತ್ತೆ ಅಡ್ಡಾಡ್ತಾನ.
ಹೋದ್ ನಾನೀಗ ಹೋದ್ನಂದ್ರೆ ಹೋಗಲ್ಲಕೀಗ.
ಅಯ್ಯ, ಅಡ್ಡಾಡ್ತಾನ ನೋಡ್ಬಾ ಕೆಳಗೆ ಬೇಕಂದ್ರೆ.
ಹಾಂ
ಇಲ್ಲಿರ್ತಾನ ನೋಡ್ಬಾ. ನಾಯಿ ಬಿಡಾತಿದ್ದಿದ್ದಿಲ್ಲ, ಅವ್ನು ಕಡ್ಯಾಕ ಹೊಂಟಿತ್ತದು.
ಹಾಂ
ಕೊಡ್ಯಾಕ ಹೊಂಟಿದ್ ಕೂಡಲೇ ಮತ್ತು ನೋಡಿ ನಿಂತಾನ ಯವ್ವ.
ಹಾಂ, ಎಲ್ಲಿ?
ನೋಡಿ ಕೆಳಗೆ ಅದ
ಹೌದಲ್ಲ?
ನೋಡಿ, ಜಬ್ಬು ಏನ ಇದು ಮಾಡದಾನ ಏನ್ಕಾತಾನಲ್ಲಿ ಅದು.
ಹಾಂ,
ಬಾ ಮಮ್ಮಿ, ಕೆಳಗೆ ಹೋಗಿ ನೋಡು ಬಾ. ನಮ್ಮ ಮಮ್ಮಿಲಿ ಹೆದ್ರಿಕಿಲೆ ಮಚ್ಚರದ ಬತ್ತಿನ ಇದು ಮಾಡ್ಯಾರ, ಮತ್ತೆ ನನಗೆ ಯಾರಂತ ಕೇಳಬೇಕಿಲ್ಲ ಅಂತ ಹೇಳಿ.
ಹೌದಾ? ಎಂತ ಹಚ್ಕೊಂಡ್ವ ನಾನು ಕಾಲಿಗೆ ಬಟ್ಟ ಸುಡುತ್ ನಂದು.
ಹಾಂ ಯವ್ವ, 12 ಗಂಟೆ ಆಗೈತೆ ಯವ್ವ, ನಿದ್ದೆ ಬರತೈತೆ ನಂಗೆ.
ನೋಡ್ತೀನಿ ಬಾ, ನಾನು ಕೇಳ್ತೀನಿ ಬಾ, ಯಾರದಾರ ಕೇಳ್ತೀನಿ ನಾನು.
ನೋಡ್ರಿ, ಪೈಪೂನು ಇದು ಮಾಡಿಲ್ಲ.
ಯಾರದಾರ ಅಂತಂದು ಕೇಳ್ತೀನಿ. ಏ ಎಲ್ಲಿ ಹೊಂಟಿ, ಯಾರು ನೀನ?
ನೀ ಕೆಳಗಾರ ಹೋಗಿ ಹೇಳ ಮಮ್ಮಿ, ನೀನು ಹುಚ್ಚಿದ್ದಂಗೆ ಅದೀರಿ ನೋಡ ನಮ್ಮ ಮನ್ಯಾಗ.
ಏ ಓಡಾಕತ್ತಾನ ಓಡಾಕತ್ತಲ್ಲ, ಯಾರು ಮಾಡೋಗಂದ್ರ?
ಹಾಂ, ಇನ್ನು ಲೈಟೆಲ್ಲ ಹಂಗಾಕ್ಯಾರಿ ನೋಡ್ಬೋದು, ಇಲ್ಲಿ ಎಲ್ಲರೂ ಮಕ್ಕೊಂಡಾರ. ನಾಯಿ ನಮ್ಮ ವಿಕ್ಕಿ ಒದರಾತಿತ್ತಲ್ಲಿ.
ಹೌದನ?
ಹಾಂ ಹ್ಞೂ
ಆಸಿಫ್
ಯವ್ವ, ನಾ ಎಂಥವ್ರು ಹೆದ್ರಿದ್ಯಾ?
ಏನಿಲ್ಲ ರೀ, ತೋರಿಸ್ಬನ್ನಿ. ಅಲ್ಲಿ ಉಸ್ಮಾನ್ ಶರೀಫ್ ದರ್ಗಾದಾಗ ಹೂವು ಅದು ಹಾಕಕತ್ತಾರ ಅದಾರ ನೋಡ್ರಿ, ಇನ್ನು ಹುಡುಗರೆಲ್ಲ ಅದ ಅದೆಲ್ಲ ಕಾಣಕತ್ತಾರಲ್ಲ, ಹಾಕಕತ್ತಾರ್ರಿ.
ಹ್ಞೂ
ಆ ಹೋಗಿರ್ಬೇಕಲ್ಲಿ. ಒಂದ್ ಸ್ವಲ್ಪ ಹೆದರ್ಸಕ್ಕೆ ಏನೋ ಮಾಡ್ಯಾನ, ಹೆದರೇ ಬಿಟ್ಟಾನ ಹೌದಿಲ್ಲ.
ಕರೆಗೂ ನನಗೆ ಕರೆ ಕಳ್ಳ ಕಳ್ಳ ಕಣ್ಣ ಕಂಡ.
ನಾನು ಹಂಗ ಮಾಡಿದ್ವಿ ಇವನ್ ಹೇಳಿದ್ರ ಒಂಥರ ಜುಮ್ ಅಂದಂಗ ಆತು ಮೈ ಎಲ್ಲ ನಂದು.
ಆದ್ರೆ ನೋಡ್ತಿಲ್ಲ, ಮತ್ತು CC camera ಬಂದದವ, ಏನು ಚಾಲು ಅದಾವ, ಯಾರಿಗೂ ಗೊತ್ತ.
ನಿನ್ಗೆ ಹೆದರ್ಸಕ್ಕೆ ಹಂಗೆ ಮಾಡ್ಯಾನ ಅವ. ಮತ್ತೆ ಹೋಗಿ ಅಮ್ಮಿ ಇದ್ರ ಕೇಳ್ತಾನ ತಡಿ ಅಪ್ಪ ಅಂತೇನು ಹಂಗೆ ಮಾಡ್ಯಾನ ಅವನು. ಓಡೇ ಹೋದ್ ನೋಡಿ ಒಟ್ಟಕ್ಕೆ.
ದೇವ್ರಿಗಿದೇನೆ ಅಂತ ಹೇಳಂದ.
ನಾನು ಅದಂತೀನಿ 12 ಗಂಟೆ ಯಾರಪ್ಪ ಇದು ಅಡ್ಡಾಡ್ತಿದ್ದು, ನಾ ಮಕ್ಕೊಂಡೇನ ತಿಳ್ಕೊಂಡೆ ಅವಂಗ ಮಕ್ಕೊಂಡಿರ್ಬೇಕು ಬಿಡವ ಅಂತ ಹೇಳಿ.
ಹೋದ್ ನೋಡು. ಅಪ್ಪ ಹೆದರ್ಸಕ್ ಮಾಡ್ದೇನಾ ಸಿಪ್ಪಂಗ? ಚಲೋ ಮಾಡಿದ್ ಬಿಡಪ್ಪ ಹೀ ಅಂತ ನೋಡಲ್ಲಿ.
ಪೈಪುನು ತೆಗ್ದಿಲ್ರಿ ನಾವಿನ್ನ.
ಚಲೋ ಮಾಡಿದ್ ಬಿಡಪ್ಪ ಅಂದೆ.
ಹ್ಞೂ.
ಆಕಿ ಹೆದರ್ಸಾಕ್ರಿ. ಅಲ್ಲಿ ಹೋಗಿ ಬಂದನ್ರಿ ದರ್ಗಾಕ. ಹೋಗಿ ಬಂದ್ ಈಕಿ ಹೆದರ್ಸಾಕ ಆ ಕಡೆ ಈ ಕಡೆ ಹಿಂಗ್ ಓಡಾಡ್ದಂಗ ಓಡಾಡ್ದಂಗ ಮಾಡಾಕತ್ತಾನ, ಕಾಳು ಓಡಾಡ್ದಂಗ್ರಿ. ಈಕಿ ಹೆದ್ರ ಮ್ಯಾಲ ಅಡ್ರ ಬಾಡ್ಸ್ಕೊಂಡ್ ಓಡಿ ಬಂದಾಳ್ರಿ. ಈಕಿ ನಿಂತೇ ಇಲ್ರಿ ಇಲ್ಲಿ. ಆ ತುಂಬೈತೆ ಅಂತ ಹೊರಗ್ ನೋಡಾಕ್ ಬಂದಾಳ್ರಿ. ನೋಡೋದ್ರೊಳಗಂದ್ರಿ ಓಡಾಡದ ಕಾಳು ಓಡಾಡ್ದಂಗ ಓಡಾಡ್ದಾಗ ಅಂದ್ರ ಮ್ಯಾಲ ಓಡಿ ಬಂದಾಳ್ರಿ. ಮತ್ ನನಗ
ಯಾರೋ ಬಂದಾರಂತಂದು ಏನು ಮಾಡ್ತೀವಿ?
ಬಂದಾರ ಅಂತ ಹೇಳಂದ್ರಿ. ಇದು ಕಾಳ ನಮ್ಮ ಮನೆಗಿಂದ ಅನ್ನೋದು ಗೊತ್ತಿಲ್ರಿ ಈಕಿಗೆ.
ನನಗೆ ಗೊತ್ತು ಇವ ತುಂಬ ಶಟ್ರ್ ಹಚ್ಕೊಂಡಾನ, ಎಲ್ಲಿತ್ತೇನದು ಶಟ್ರ್?
ಹಬ್ಬ ಶುಟ್ರದ ಥಂಡಿ ಐತಂತ ಹಾಕ್ಯಂದಾಗ ನಾವ್ ಇವತ್ತು ಪೈಪ್ ಸುತ್ತ ಬಿಡ್ಲಲ್ಲ ಇದನ್ನ.
ನಮ್ಮ ಬೆಕ್ಕೆಲ್ಲ ಹೋಗೈತೆ. ಹಾಂ, 12 ಗಂಟೆ ಆತು ಮಮ್ಮಿ. ನನಗೆ ನಾಳೆ 11 ಗಂಟೆ, 1 ಗಂಟೆ ಬಿಸ್ರಿ.
ಅಯ್ಯ, ಬೆಳ್ತಾನ ಮಕ್ಕೊಂಬಿಡುವ ನೀನು.
ನನಗೆ 1 ಗಂಟೆ ಬಿಸ್ರಿ, 1 ಗಂಟೆ.
ನೀ ಹೇಳಾಕ ಹೋಗ್ಬೇಡ, ಮಕ್ಕಂದ ಬಿಡ್ ನೀನು.
ಹ್ಞೂ.
ನಿನ್ಗೆ ಎಬ್ಸ್ತಾರ.
ನಮ್ಮ ಬೆಕ್ಕಲ್ಲಿ ಹೋಗಿರ್ತೈತೆ ರೀ. ಜಗಳ ಮಾಡ್ಕೊಂಡು ಕುಂದಿರ್ತಾವು, ಬರವಲ್ತ.
ಏನು?
ಬೆಕ್ಕ.
ಹೌದು, ಎಲ್ಲೈತೆ ಅದನ್ನ ತೊಗೊಂಡ್ ಬರ್ಬ ನಿನ್ ಪ್ಯಾಕಿಂಗ್ ಕೆಳಗೆ.
ಅಲ್ಲಿ ಮ್ಯಾಗ ಹೋಗಿತ್ತದ.
ಬ್ಯಾಡ ಬೇಡ, ತಗೋಬಾ ಅದನ್ನ ಮೊದಲು. ನಮಗೆ ಮಂಗಿಸ ಕೊಡಂಗಿಲ್ಲ ಅದು.
ಐ ತಗೋಬಂದಂದ್ರೆ ಎಲ್ಲಿಗೆ ಅಲ್ಲ ಹತ್ತಲ ಸ್ಪೈಡರ್ ಮ್ಯಾನ್ ಆಗ್ಲೇ.
ಮನ್ಗಿಸ್ ಕೊಡಂಗಿಲ್ಲ ತಗೊಂಡ್ ಕಡ್ದಾಡ್ತಾವು.
ಹೌದು, ಕಡ್ದಾಡ್ತಾವು.
ಮತ್ತೆ ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ, ಪ್ಲೀಸ್ Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.